Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ತುಂಬ ಜನಕ್ಕೆ ಕಾರ್ತೀಕ ಮಾಸದಲ್ಲಿ ನಿತ್ಯದ ಕಾರ್ತೀಕ ಸ್ನಾನ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ, ನಮಗೆ ಹೆಲ್ತ್ ಇಶ್ಯೂಸ್ ಕೂಡ ಇದೆ, ಹಾಗೂ ಕೂಡ ಕೆಲಸದ ಒತ್ತಡಗಳು ಕೂಡ ಅದರ ಜೊತೆ ಇರೋದ್ರಿಂದ ನಾವು ಮಾಡ್ಕೊಳ್ಳೋದಕ್ಕಾಗೋದಿಲ್ಲ. ಕಷ್ಟಗಳು ಅದೇ ಥರ ಬರ್ತಾ ಇರುತ್ತಾ, ನಾವು ಏನಾದರೂ ಈ ಥರ ಪರಿಹಾರ ಪೂಜೆಗಳು ಏನು ಮಾಡ್ಕೊಳ್ಳದೆ ಇದ್ದಾಗ ಅನ್ನೋದು ಕೆಲವೊಬ್ಬರಿಗೆ ಡೌಟ್ ಅನ್ನೋದು ಇರುತ್ತೆ. ಆ ಥರ ಏನೂ ಇಲ್ಲ ಸ್ನೇಹಿತರೆ. ಕಾರ್ತೀಕ ಮಾಸದ ಪೂಜೆಗಳನ್ನು ನಾವು, ಯಾಕಂದರೆ ನಾವು ಪ್ರತಿನಿತ್ಯ ನಿತ್ಯದ ಪೂಜೆ ಅಂತ ಮಾಡ್ತಾ ಇರ್ತೀವಿ, ಅದರಲ್ಲೇ ಕೂಡ ನಮಗೆ ಎಲ್ಲವೂ ಹೋಗುತ್ತೆ, ತೊಂದರೆ ಪಡೋದು ಇಲ್ಲ, ಭಯಪಡುವ ಅವಶ್ಯಕತೆ ಕೂಡ ಇಲ್ಲ. ಈ ರೀತಿಯ ಪ್ರತಿಯೊಂದು ಮಾಸ ಅನ್ನೋದು ಕೂಡ ಅದರದೇ ಆದಂಥ ಒಂದು ವಿಶೇಷತೆ ಅನ್ನೋದು ಇರುತ್ತೆ, ಶಕ್ತಿ ಅನ್ನೋದು ನಿಜವಾಗ್ಲೂ ಇರುತ್ತೆ. ಆದರೆ ನಮ್ಗೆ ಅದನ್ನು ಮಾಡ್ಕೊಳ್ಳೋದಕ್ಕಾಗಲಿಲ್ಲ ಅಂತ ಹೇಳಿದ್ರೆ ಅದನ್ನು ಭಯಪಡೋದು ಕೂಡ ಬೇಕಾಗಿಲ್ಲ. ತಪ್ಪದೆ ಈ ಸಣ್ಣ ಪರಿಹಾರಗಳನ್ನು, ಯಾಕಂದರೆ ಪೂಜೆಗಳನ್ನು ಮಾಡ್ಕೊಳ್ಳೋದಕ್ಕಾಗಲಿಲ್ಲ, ಸಮಯದ ಅಭಾವ ಇದೆ, ಅಥವಾ ನಾವು ಕೆಲಸಗಳಿಗೆ ಹೋಗ್ತಾ ಇದ್ದೀವಿ ಅಂತ ಹೇಳುವಂಥವರು ನಮ್ಮ ಸಮಸ್ಯೆಗಳಿಗಾಗಿ ಮಾಡಿಕೊಳ್ಳುವಂಥ ಪರಿಹಾರಗಳನ್ನು ಇಲ್ಲಿ ತಿಳಿಸ್ತಾ ಇದ್ದೀನಿ. ಸಾಧ್ಯ ಆದರೆ ನಿಮಗೆ ಅನುಕೂಲ ಆಗುತ್ತೆ ಅಂದರೆ ಮಾಡಿಕೊಳ್ಬಹುದು. ತುಂಬ ಈಸಿಯಾಗಿ ಇರುವಂಥದ್ದು, ನಮ್ಮ ಅಡುಗೆ ಮನೆಯಲ್ಲಿ ಇರುವಂಥದ್ದು ಅಥವಾ ನಮ್ಮ ದೇವರ ಮನೆಯಲ್ಲಿ ಇರುವಂಥ ವಸ್ತುಗಳನ್ನು ನಾವು ತಗೊಂಡು ಪೂಜೆಯನ್ನು ಮಾಡುವಂಥದ್ದು, ಅಂದರೆ ಪರಿಹಾರಗಳನ್ನು ಮಾಡಿಕೊಳ್ಳುವಂಥದ್ದು. ತುಂಬ ಜನ ಈ ಕೆಲಸಕ್ಕೆ ಹೋಗುವಂಥ ಇದರಲ್ಲಿ, ಅಕ್ಕ ನಾವು ಸಂಜೆ ಬರ್ತೀವಿ, ಲೇಟಾಗಿ ಬರ್ತೀವಿ, ಸ್ನಾನ ಮಾಡ್ಕೊಂಡಿರೋದಿಲ್ಲ, ಬೆಳಗ್ಗೆ ಮಾಡ್ಕೊಂಡಿರ್ತೀವಿ, ಈಗ ಕೈ ಕಾಲು ಮುಖ ತೊಳ್ಕೊಂಡು ಮಾಡ್ಕೊಳ್ಬಹುದಾ? ಆರಾಮಾಗಿ ಮಾಡ್ಕೊಳ್ಬಹುದು. ಅಕಸ್ಮಾತ್ ನೀವು ಸ್ನಾನ ಮಾಡ್ಕೊಳ್ಳೋದಕ್ಕಾಗಲಿಲ್ಲ ಅಂತ ಹೇಳಿದ್ರು ಕೂಡ ತೊಂದರೆ ಇಲ್ಲ, ಕೈ ಕಾಲು ಮುಖ ತೊಳ್ಕೊಂಡ್ರೆ ಸಾಕಾಗುತ್ತೆ ಈ ಪರಿಹಾರಗಳನ್ನೆಲ್ಲ ಮಾಡ್ಕೊಳ್ಳೋದಕ್ಕೆ. ನಿತ್ಯದ ಪೂಜೆ ಮಾಡಿಕೊಳ್ಳುವಂಥವರು ಕೂಡ ಪ್ರತಿನಿತ್ಯ ಕೂಡ ತಲೆಗೆ ಹೆಣ್ಮಕ್ಳು ಸ್ನಾನ ಮಾಡಬೇಕು ಅಂತ ಏನೂ ಇಲ್ಲ. ಎಷ್ಟೋ ಜನಕ್ಕೆ ನಾವು ಇದನ್ನು ತಿಳಿಸಿ ಹೇಳೋದಕ್ಕೂ ಕೂಡ ಆಗೋದಿಲ್ಲ. ಯಾಕಂದರೆ ತಲೆಗೆ ಸ್ನಾನ ಮಾಡಿದ್ರೇ ದೇವರ ಮನೆಗೆ ಹೋಗೋದಕ್ಕೆ, ಪ್ರವೇಶ ಮಾಡೋದಕ್ಕೆ ಎಲ್ಲವೂ ಒಳ್ಳೆಯದಾಗುತ್ತೆ ಅನ್ನುವ ಒಂದು ಮನಸ್ಥಿತಿಯಲ್ಲಿ ಇರ್ತಾರೆ. ಅಂತಹವ್ರಿಗೆ ನಾವು ಜಾಸ್ತಿ ಮಾತಾಡೋದಕ್ಕಾಗೋದಿಲ್ಲ. ಆದರೆ ತಪ್ಪದೆ ಈ ಪರಿಹಾರಗಳನ್ನು, ನಮ್ಮ ಮನೆಯ ಹೊಸ್ತಿಲು ಅನ್ನೋದು ತುಂಬ ಪ್ರಾಧಾನ್ಯವಾಗಿ ಒಂದು ಒಳ್ಳೆಯದ್ದು ಕೆಟ್ಟದ್ದು ಎಲ್ಲವೂ ಕೂಡ ಪ್ರವೇಶ ಆಗೋದು ನಮ್ಮ ಮನೆ ಒಳಗಡೆ ಹೊಸ್ತಿಲಿನ ಮುಖಾಂತರ. ಲಕ್ಷ್ಮೀದೇವಿ ಬರಬೇಕು ಅಂದರೂ ಕೂಡ, ಜ್ಯೇಷ್ಠಾದೇವಿ ಬರಬೇಕು ಅಂದರೂ ಕೂಡ ಹೊಸ್ತಿಲಿನಿಂದನೇ ಬರುವಂಥದ್ದು. ಶ್ರೀ ಮಹಾಲಕ್ಷ್ಮಿ ನಮ್ಮ ಮನೆ ಒಳಗಡೆ ಬರಬೇಕು ಅಂದರೆ ಕೆಲವೊಂದು ಸುಗಂಧಭರಿತವಾಗಿರುವಂಥ ದ್ರವ್ಯಗಳನ್ನು ತಗೊಂಡಿದ್ದೇ ನಾವು ಪ್ರೋಕ್ಷಣೆ ಮಾಡಿಕೊಳ್ಬೇಕು ಸ್ನೇಹಿತರೆ. ಈ ರೀತಿ ಮಾಡಿದಾಗ ಯಾವ ಜಾಗದಲ್ಲಿ ಈ ರೀತಿ ಸುಗಂಧ ಭರಿತವಾಗಿ ಇರುತ್ತೆ ನೋಡಿ, ಆ ಜಾಗದಲ್ಲಿ ಶ್ರೀ ಮಹಾಲಕ್ಷ್ಮಿ, ಶ್ರೀ ಮಹಾವಿಷ್ಣು ನೆಲೆಸಿರ್ತಾರೆ. ಅದಕ್ಕೋಸ್ಕರನೇ ಮಾಡಿಕೊಳ್ಳುವಂಥದ್ದು. ಕಲಿಯುಗದಲ್ಲಿ ನಮಗೆ ಕಲಿಯುಗದ ದೈವ ಅಂತಲೇ ಹೇಳ್ಬಹುದು. ನಮ್ಮ ಸಮಸ್ಯೆಗಳನ್ನು, ಅದು ದುಡ್ಡು ಕಾಸಿಗೆ ಸಂಬಂಧಪಟ್ಟಂಥದ್ದು. ನಾವು ಹೊಸ್ಲತ್ರ ಪೂಜೆಯನ್ನು ಪರಿಹಾರಗಳನ್ನು ಮಾಡಿಕೊಂಡಾಗ ನಮಗೆ ನೆಗೆಟಿವ್ ಅನ್ನೋದು ಇರುತ್ತಲ್ವ ನಮ್ಮ ಮನೆಯಲ್ಲಿ, ಅದನ್ನೆಲ್ಲವೂ ಕೂಡ ಅಬ್ಸರ್ವ್ ಮಾಡುತ್ತೆ ಈ ವಸ್ತುಗಳೆಲ್ಲವೂ. ಇದು ಯಾವಾಗ ಕೆಟ್ಟದ್ದು ಮನೆಯಿಂದ ಹೊರಗಡೆ ಹೋಗುತ್ತೆ ನೋಡಿ, ಒಳ್ಳೆಯದು ಮನೆ ಒಳಗಡೆ ಬರೋದಕ್ಕೆ, ಪ್ರವೇಶ ಆಗೋದಕ್ಕೆ ಅದು ಕೆಲಸ ಮಾಡುತ್ತೆ. ನಾವು ಕೆಟ್ಟದ್ದನ್ನೇ ಕಳಿಸ್ಲಿಲ್ಲ ಅಂತಂದರೆ ಒಳ್ಳೆಯದು ಎಲ್ಲಿಂದ ಬರುತ್ತೆ ಹೇಳಿ? ಅದಕ್ಕೆ ಮನೆಯ ಹತ್ರ ನೀವು ತಪ್ಪದೆ ಗಾಜಿನ ಲೋಟದಲ್ಲಿ ಈ ವಸ್ತುಗಳನ್ನು ಹೇಳ್ತೀನಿ, ಈ ರೀತಿ ಮಾಡ್ಕೊಳ್ಳಿ ಸ್ನೇಹಿತರೆ. ಸ್ವಲ್ಪ ಅರಿಶಿಣ, ಕುಂಕುಮ, ಗಂಧ ಹಾಗೂ ನೀವು ಪಚ್ಚ ಕರ್ಪೂರ ಏನಾದರೂ ಇದ್ದರೆ ತಗೊಳ್ಳಿ. ಪಚ್ಚ ಕರ್ಪೂರ ತುಂಬ ಕಾಸ್ಟ್ಲಿ, ಅದಕ್ಕೆ ನಾವು ತಗೊಳ್ಳಲ್ಲ ಅಂತ ಹೇಳಿದ್ರೆ ಸಾಧಾರಣವಾದಂಥ ಕರ್ಪೂರವನ್ನು ಕೂಡ ಹಾಕ್ಕೊಳ್ಬಹುದು. ಇನ್ನು ಮುಖ್ಯವಾಗಿ ಒಂದು 20-30 ರೂಪಾಯಿ ಅಂದರೆ ಸಿಗುತ್ತೆ ಪರ್ಫ್ಯೂಮ್. ಲಕ್ಷ್ಮೀ ದೇವಿಗೆ ಅಂದರೆ ಪೂಜೆಗಳಿಗೆ ಬಳಸುವಂಥದ್ದು ಅನ್ನೋದೇ ಸಿಗುತ್ತೆ ನಮಗೆ. ಆ ಫ್ರೇಗ್ರೆನ್ಸಲ್ಲಿ ತುಂಬಾ ನಮಗೆ ಗುಲಾಬಿ ಹಾಗೂ ಮಲ್ಲಿಗೆ ಹಾಗೂ ಶ್ರೀಗಂಧದಲ್ಲಿ ಸಿಗುತ್ತೆ. ನಿಮ್ಗೆ ಯಾವ್ದು ಇರುತ್ತೋ ಅದನ್ನು ಹಾಕಬಹುದು. ಅದಿಲ್ಲ ಅಂತ ಹೇಳಿದ್ರೆ ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗಬೇಡಿ. ಇಷ್ಟು ವಸ್ತುಗಳನ್ನು ನೀವು ಲೋಟದಲ್ಲಿ ಮಿಕ್ಸ್ ಮಾಡಬೇಕು. ಇದು ಎಲ್ಲವೂ ಮಿಕ್ಸ್ ಮಾಡಿದಾಗ ಅದು ಒಂದು ಸುಗಂಧಭರಿತವಾದಂಥ ದ್ರವ್ಯ ಆಗುತ್ತೆ. ಇದನ್ನು ಮನೆಯ ಹೊಸ್ತಿಲ ಹತ್ರ ನಾವು ಪೂಜೆ ಮಾಡೋದಕ್ಕೂ ಮುಂಚೆ, ಅಂದರೆ ಸಂಧ್ಯಾಕಾಲದಲ್ಲಿ ಸಂಧ್ಯಾ ದೀಪಾರಾಧನೆ ಮಾಡ್ತೀವಲ್ವ, ಅದಕ್ಕೆ ಮುಂಚೆನೇ ಮಾಡ್ಕೊಳ್ಬೇಕಾಗುತ್ತೆ. ನೀವು ಯಾವ ಸಮಯಕ್ಕೆ ಸಂಧ್ಯಾ ದೀಪಾರಾಧನೆ ಮಾಡ್ತೀರಾ ನೋಡಿ, ಅದಕ್ಕೊಂದು 2-3 ನಿಮಿಷ ಮುಂಚೆನೇ ಹೊಸ್ತಿಲ ಮೇಲೆ, ಹೊಸ್ತಿಲ ಅಕ್ಕಪಕ್ಕದಲ್ಲಿ ಇದನ್ನು ಪ್ರೋಕ್ಷಣೆ ಮಾಡಿ. ತುಂಬ ಜನ ಹೊಸ್ತಿಲ ಹತ್ರ ಅರಿಶಿನ, ಕುಂಕುಮ ಹಾಗೂ ಹೂವನ್ನು ಇಟ್ಟು ಸದಾ ಕಾಲ ನೋಡಿದಾಗ ಕಣ್ಣು ತುಂಬಿ ಬರುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಆ ಥರ ಇಟ್ಕೊಂಡಿರ್ತಾರೆ ಆ ಮನೆಯಲ್ಲಿ. ಯಾವಾಗಲೂ ಅಷ್ಟೇ ಸ್ನೇಹಿತರೆ, ಲಕ್ಷ್ಮೀ ದೇವಿಯ ತಾಂಡವ ಅನ್ನೋದು ಇದ್ದೇ ಇರುತ್ತೆ. ಆ ರೀತಿ ನಾವು ಚಿಕ್ಕದಾಗಾದರೂ ಪರವಾಗಿಲ್ಲ, ಪುಟ್ಟದಾಗಿ ಇದ್ದರೂ ಪರವಾಗಿಲ್ಲ ಅಂತಂದ್ಬಿಟ್ಟು ನೀಟಾಗಿ ಇಟ್ಕೊಳ್ಬೇಕಾಗುತ್ತೆ. ಇದನ್ನು ಯಾವಾಗಲೂ ಅಷ್ಟೇ ಹೊಸ್ತಿಲನ್ನು ಖಾಲಿ ಬಿಡಬಾರ್ದು. ಅರಿಶಿನ ಕುಂಕುಮ ಇಟ್ಟು ನಾವು ಅಕ್ಕಿ ಹಿಟ್ಟಿನಿಂದ ರಂಗೋಲಿಯನ್ನು ಬಿಡಬೇಕು. ಈ ರೀತಿ ಬಿಟ್ಟಾಗ ಅದು ಎರಡೂ ರೀತಿಯಲ್ಲಿ ನಮಗೆ ಒಳ್ಳೆಯದಾಗುತ್ತೆ. ಕ್ರಿಮಿಕೀಟಗಳು, ಸಣ್ಣ ಜೀವಿಗಳಿಗೆ ನಾವು ಆಹಾರ ಕೊಟ್ಟಂಗೆ, ಅಂದರೆ ಅಕ್ಕಿ ಹಿಟ್ಟನ್ನು ತಿಂದುಕೊಂಡು ಅದು ವಾಪಸ್ ಹೊರಟು ಹೋಗುತ್ತೆ. ಎಷ್ಟೋ ಜೀವಿಗಳಿಗೆ ನಾವು ಆಹಾರವನ್ನು ಕೊಟ್ಟ ಪುಣ್ಯ ಫಲ ಅನ್ನೋದು ಸಿಗುತ್ತೆ. ಸಮಸ್ಯೆಗಳು ಬಗೆಹರಿಸುವಂತೆ ಈ ಪರಿಹಾರಗಳು ಅದಕ್ಕೋಸ್ಕರನೇ ಮಾಡುವಂಥದ್ದು. ಈ ರೀತಿ ನೀವೇನಾದರೂ ಮಾಡ್ಕೊಂಡ್ಬಿಟ್ರೆ ನಿಜವಾಗ್ಲೂ ಎಲ್ಲ ರೀತಿಯ ಕಷ್ಟಗಳು ದೂರ ಆಗುತ್ತೆ. ಮುಖ್ಯವಾಗಿ ಮನೆಯಲ್ಲಿ ಯಜಮಾನ ಆ ಒಂದು ದುಡಿಯುವಂಥ ಕೈ ಇರುತ್ತಲ್ವ, ಬಲ ಜಾಸ್ತಿ ಬರುತ್ತೆ, ಇನ್ನೂ ಜಾಸ್ತಿ ದುಡಿತಾರೆ. ತುಂಬ ಶ್ರದ್ಧೆ ನಿಷ್ಠೆಯಿಂದ ಮನೆಯಲ್ಲಿ ಮಕ್ಕಳು, ಹೆಂಡ್ತಿ, ಸಂಸಾರ ಅಂತ ಕಾಪಾಡ್ಕೊಳ್ತಾರೆ ಸ್ನೇಹಿತರೆ. ಅವ್ರಿಗೆ ಚೆನ್ನಾಗಿರಬೇಕು. ಯಾಕಂದರೆ ಅವರೇ ಏನಾದರೂ ಆ ಕಷ್ಟಗಳು ಅನ್ನೋದು ಜಾಸ್ತಿ ಆದಾಗ ಮನೆಯಲ್ಲಿ ಒಂದು ಕಿರಿಕಿರಿ ಅಂತ ಜಾಸ್ತಿ ಆಗಿಬಿಡುತ್ತೆ. ಅಂತ ಇದರಲ್ಲಿ ಈ ಪರಿಹಾರಗಳನ್ನು ನಾವು ಮಾಡಿಕೊಂಡಾಗ ಅವರ ಮನಸ್ಸು ಕೂಡ ಸಮತೋಲನದಲ್ಲಿರುತ್ತೆ. ಒಳ್ಳೆ ಪ್ರೀತಿ, ಗೌರವ, ವಿಶ್ವಾಸದಿಂದ ಮನೆಯಲ್ಲಿ ಇರೋದಕ್ಕೆ ಯಾವುದೇ ಗಜಿಬಿಜಿ ಇಲ್ಲದೆ ನಾವು ನೆಮ್ಮದಿಯ ಜೀವನ ನಡೆಸೋದಕ್ಕೆ ಈ ಪರಿಹಾರ ತುಂಬಾ ವರ್ಕ್ ಆಗುತ್ತೆ. ಇದನ್ನು ಮಾಡ್ಕೊಂಡು ನೋಡಿ, ಎಲ್ರಿಗೂ ಕೂಡ ಎಷ್ಟು ಚೆನ್ನಾಗಿರುತ್ತೆ ಅಂತ ಹೇಳಿದ್ರೆ ಮಾಡ್ಕೊಂಡಿರುವಂಥವ್ರಿಗೆ, ಮಾಡ್ಕೊಳ್ತಾ ಇರುವಂಥವ್ರಿಗೆ ಗೊತ್ತಾಗುತ್ತೆ ಈ ರಿಸಲ್ಟ್ ಏನು ಅಂತ. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.